ನಿರಿದಲೆಯ ಚೊಲ್ಲೆಯದ ತುಂಬಿಯ ಮರಿಗುರುಳ ಬೈತಲೆಯ ಮುತ್ತಿನ ಹೆರೆನೊಸಲ ನಿಡು ಹುಬ್ಬುಗಳಡಾಳಿಸುವ ಕದಪುಗಳ ತುರುಗೆವೆಯ ನಿಟ್ಟೆಸಳು ಗಂಗಳ ಮೆರೆವ ಸುಲಿ ಪಲ್ಲುಗಳ ಎಸೆವ ನುಣ್ಗೊರಳ ನಳಿತೋಳುಗಳ ನೀರೆಯರೈದೆ ತೊಗ್ಗಿನಲಿ. ತೋರ ಮೊಲೆಗಳ ನಲಿವ ನಡು ಪೊರವಾರಗಳ ನೊಂದೊಡೆಯ ಕಿರುದೊಡೆ ಯೋರಣದ ಹಾವುಗೆಯ ಹೆಜ್ಜೆಯ ಹಂಸೆಗಳ ಗತಿಯ ನೀರೆಯರ ಮೈಗಂಪುಗಳ ತನಿ ಸೂರೆಗೆಳಸುವ ದುಂಬಿಗಳ ಕೈವಾರಗಳ ಕಡುಗರುವೆಯರು ನೆರೆದುದು ಸಖಿ ನಿಹವಾ. ಕೀಲ ಕಡಗದ ವಜ್ರಲಹರಿಯ ಜೋಲೆಯದ ಕಂಕಣದ ರವೆಯದ ತೋಳಬಂದಿಯ ಕೊರಳ ತ್ರಿಸರದ ಬೆರಳ ಮುದ್ರಿಕೆಯ ನೀಲರತೋನದ ಪದಕ ಮಾಣಿಕದ ಓಲೆಗಳ ಮೂಗುತಿಯ ಮುತ್ತಿನ ಮೇಲು ಶೃಂಗಾರದ ಸಖೀ ಜನ ಸಂದಣಿಸಿತಲ್ಲಿ. ವಿಲಸದೆ ಕಾವಳಿಯ ಮುತ್ತಿನ ತಿಲಕ ಸೋಡಗ ಪಾಯವಟ್ಟದ ಲಲಿತ ಬಂಧ್ರದ ವಜ್ರಲಹರಿಯ ತಾರಕಾವಳಿಯ ಹೊಳೆವ ಕಾಂಚಿಯ ಕಿಂಕಿಣಿಯ ಸಂಕುಲದ ನೇವುರ ವೀರಮುದ್ರಾವಳಿಯ ಚರಣಾಭರಣದ ಬಲೆಯರ್ ಐದಿ ತೊಗ್ಗಿನಲಿ.
ಬಾಚಿ ಹಾಕಿಕೊಂಡ ಜಡೆಯ ತುದಿಗಳು, ತುಂಬಿಯಂತೆ ಕಾಣುವ ಕುರುಳು, ಬೈತಲೆ ಮುತ್ತಿನ ಅಲಂಕಾರ, ಚಂದ್ರನಂತೆ ಕಾಣುವ ಹಣೆ, ಉದ್ದನೆಯ ಹುಬ್ಬುಗಳು, ಹೊಳೆವ ಕೆನ್ನೆಗಳು, ಒತ್ತಾಗಿ ಬೆಳೆದ ಕೂದಲುಗಳಿರುವ ಎವೆ, ಉದ್ದನೆಯ ಎಸಳು ಕಣ್ಣುಗಳು, ಅಂದವಾದ ಹಲ್ಲುಗಳು, ನುಣ್ಣನೆಯ ಕೊರಳು, ಉದ್ದನೆಯ ತೋಳುಗಳನ್ನುಳ್ಳ ಹೆಣ್ಣುಗಳು ಒಟ್ಟಾಗಿ ದ್ರೌಪದಿಯ ಪಲ್ಲಕ್ಕಿಯ ಬಳಸಿನಲ್ಲಿ ಹೋದರು. ತೋರುವ ಆ ಸ್ತನಗಳು, ಬಳುಕುವ ನಡು ನಿತಂಬಗಳು, ಅಚ್ಚುಕಟ್ಟಾದ ನುಣುಪಾದ ತೊಡೆ, ಕಿರುದೊಡೆಗಳು, ಪಾದರಕ್ಷೆಯನ್ನು ಧರಿಸಿ ಹಂಸಗಳಂತೆ ನಡೆಯುವ, ತಮ್ಮ ದೇಹ ಸುಗಂಧವನ್ನು ಹೀರಲೆಂದು ಬರುವ ದುಂಬಿಗಳಿಂದ ಆವೃತರಾದ ಸುಂದರಿಯರಾದ ಸಖಿಯರು ದ್ರೌಪದಿಯನ್ನು ಸುತ್ತುವರೆದಿದ್ದರು. ವಜ್ರಖಚಿತವಾದ ಕೀಲುಗಡಗ, ಸಡಿಲವಾದ ಕಂಕಣದಲ್ಲಿರುವ ವಜ್ರ ತೋಳುಬಂದಿ, ಕೊರಳಿನ ಮೂರೆಳೆಯ ಸರ, ಬೆರಳಿನಲ್ಲಿ ಉಂಗುರ, ನೀಲರತ್ನದ ಪದಕ, ಮಾಣಿಕ್ಯದ ಬೆಂಡೋಲೆಗಳು, ಮುತ್ತಿನ ಮೂಗುತಿಗಳಿಂದ ಸಿಂಗರಿಸಿಕೊಂಡಿದ್ದ ಸಖೀಜನರು ಅಲ್ಲಿ ಕೂಡಿದ್ದರು. ಏಕಾವಳಿಯ ಮುತ್ತಿನ ಹಾರ ತಿಲಕಗಳನ್ನು ಧರಿಸಿ ಹೂಗಳು ಮೊದಲಾದವುಗಳನ್ನು ಮುಡಿದು ಕಾಲುಂಗುರದಲ್ಲಿರುವ ನಕ್ಷತ್ರದಂತೆ ಹೊಳೆಯುವ ವಜ್ರಗಳು, ಡಾಬಿಗೆ ಸೇರಿದ ಗೆಜ್ಜೆಗಳು, ಕಾಲುಂಗುರ ಮೊದಲಾದ ಪಾದಗಳ ಆಭರಣಗಳನ್ನು ಧರಿಸಿದ ಸಖಿಯರು ದ್ರೌಪದಿಯನ್ನು ಬಳಸಿದ್ದರು.